ಸೊ ಮೊಟ್ಟ ಮೊದಲನೇದಾಗಿ ನಾವಿವತ್ತು ಕೆ ಆರ್ ಆಸ್ಪತ್ರೆಯಲ್ಲಿ ಸುಮಾರು ಸಾ ಎರಡು ಸಾವಿರದ ನೂರ ಮೂವತ್ತೊಂಬತ್ತಕ್ಕೂ ಹೆಚ್ಚು ಪ್ರಕರಣಗಳನ್ನ ನಾವಿವತ್ತು ಕಂಡುಹಿಡಿದಿದ್ದೀವಿ. ನಾವು ಮತ್ತೆ ಮಾತಾಡಿದ್ದೀವಿ. ಇದುವರೆಗೂ ಎರಡು ಸಾವಿರದ ನೂರ ಮೂವತ್ತ ಒಂಬತ್ತು ಕೇಸ್ಗಳು ದಾಖಲಾಗಿದೆ ಕೆ ಆರ್ ಆಸ್ಪತ್ರೆಯಲ್ಲಿ. ಅದರಲ್ಲೂ ಅತಿ ಹೆಚ್ಚು ನಾವು ನೋಡೋದಾದರೆ ಏಜ್ ಗ್ರೂಪ್ ಬಂದುಬಿಟ್ಟು ಇಪ್ಪತ್ತೈದು ವರ್ಷದಿಂದ ಮೂವತ್ತೊಂಬತ್ತು ವರ್ಷದ ಒಳಗಡೆ ಇರ್ತಕ್ಕಂಥ ವ್ಯಕ್ತಿಗಳೇ ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ. ಈ ಒಂದು ಏಜ್ ಫ್ಯಾಕ್ಟರ್ ನೀವು ಏಜ್ ಗ್ರೂಪ್ ನೋಡೋದಾದರೆ ನಾವು ಇಪ್ಪತ್ತೈದು ವರ್ಷದಿಂದ ಮೂವತ್ತೊಂಬತ್ತು ವರ್ಷದ ಒಳಗಿರ್ತಕ್ಕಂಥ ವ್ಯಕ್ತಿಗಳು ಅತಿ ಹೆಚ್ಚು ಗಂಡಾಗಿರ್ಬೋದು ಅಥವಾ ಹೆಣ್ಣಾಗಿರ್ಬೋದು. ಸೊ ಈ ಒಂದು ಏಜ್ ಗ್ರೂಪ್ನವರು ಅತಿ ಹೆಚ್ಚು ಆತ್ಮಹತ್ಯೆಗೆ ಒಳಗಾಗ್ತಾ ಇದ್ದಾರೆ ಇವತ್ತು ನಾವು ನೋಡೋದಾದರೆ. ಅದಾದಮೇಲೆ ಬಂದ್ಬಿಟ್ಟು ಅತಿ ಹೆಚ್ಚು ಯಾವ ಸಮಸ್ಯೆಗೆ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾ ಇದ್ದಾರೆ ಅಂತಂದರೆ I P R issue ಅಂತಂದರೆ ಇಂಟರ್ ಪರ್ಸ್ನಲ್ ಅಂತ ನಾವು ಕರಿತೀವಿ. ಗಂಡ ಹೆಂಡತಿ ನಡುವೆ ಜಗಳ ಆಗ್ಬೋದು, ಅಥವಾ ಅಪ್ಪನ ಅಪ್ಪ ಮಗ ನಡುವೆ ಜಗಳ ಆಗ್ಬೋದು, ಅಥವಾ ಮಗ ತಾಯಿ ನಡುವೆ ಜಗಳ ಆಗ್ಬೋದು, ಅಥವಾ ಅಣ್ಣ ತಮ್ಮ ನಡುವೆ ಜಗಳ ಆಗ್ಬೋದು. ಸೊ ಇದನ್ನು ನಾವೇನಂತ ಕರಿತೀವಿ, I P R issue ಅಂತ ಕರಿತೀವಿ.
ಕೌಟುಂಬಿಕ ಕಲಹ,
ಕೌಟುಂಬಿಕ ಕಲಹಗಳು ಅತಿ ಹೆಚ್ಚು ನಾವು ನೋಡೋದಾದರೆ ಇಂಟರ್ ಪರ್ಸ್ನಲ್ ಇಶ್ಯೂಸ್ ಇವತ್ತು ತುಂಬ ಜಾಸ್ತಿ. ಇದಕ್ಕೇ ಅತಿ ಹೆಚ್ಚು ಜನರು ಆತ್ಮಹತ್ಯೆಗೆ ಒಳಗಾಗ್ತಾ ಇದ್ದಾರೆ. ಅದಾದಮೇಲೆ ನೋಡೋದಾದರೆ ಫಿನಾನ್ಷಿಯಲ್ ಇಶ್ಯೂಸ್ ಅಂತಂದರೆ ಹಣಕಾಸಿನ ಸಮಸ್ಯೆಗಳಿಗೆ ಅತಿ ಹೆಚ್ಚು ಜನರು ಇವತ್ತು ಆತ್ಮಹತ್ಯೆನೇ ಮಾಡ್ಕೊಳ್ತಾ ಇದ್ದಾರೆ. ಅಂತಂದರೆ ಸಾಲ ಆಗಿರ್ಬೋದು, ಆಯಿತಾ, ಮನೆಯಲ್ಲಿ ರೈತರು ಜಮೀನಿಗೆಲ್ಲ ಉ ಹಣವನ್ನು ಇನ್ವೆಸ್ಟ್ ಮಾಡಿ ಅಲ್ಲಿ ಸಾಲ ಮಾಡಿಕೊಂಡು ಬೆಳೆ ನಷ್ಟ ಆಗಿ, ಅಥವಾ ಇನ್ನೊಂದು ಯಾರೋ ಜೂಜಾಡಿ, ಅಥವಾ ನಿಮಗೆಲ್ಲ ಗೊತ್ತಿದ್ದು ಆನ್ಲೈನ್ ಗೇಮ್ಗಳು, ಸೊ ಇದರಿಂದೆಲ್ಲ ಹಣವನ್ನು ಕಳ್ಕೊಂಡು ಹಣಕಾಸಿನ ಸಮಸ್ಯೆಗಳಿಂದ ಅತಿ ಹೆಚ್ಚು ಜನರು ಸಹ ಏನಾಗ್ತಾಯಿದ್ದಾರೆ ಇವತ್ತು ಆತ್ಮಹತ್ಯೆಗೆ ಒಳಗಾಗ್ತಾ ಇದ್ದಾರೆ.
ಬೆಳೆ ನಾಶ,
ಅದಾದಮೇಲೆ ನಾವು ನೋಡೋದಾದರೆ ರಿಲೇಷನ್ಶಿಪ್ ಇಶ್ಯೂಸ್ ಅಂತಂದರೆ ಇವತ್ತೊಂದು ನಿಮಗೆ ಗೊತ್ತಿದೆ ಸರ್, ನಾ ಪ್ರೀತಿ ಪ್ರೇಮ ಇವತ್ತೆಲ್ಲ ಜಾಸ್ತಿ ಆಗ್ತಿದೆ ಇವತ್ತು.
ಹಾ ಪ್ರೇಮ
ಅದಕ್ಕೆ ಹೆಣ್ಮಕ್ಳು ಇವತ್ತು ಅದನ್ನು ಹೆಣ್ಮಕ್ಳಾಗಿರ್ಬೋದು ಅಥವಾ ಗಂಡು ಮಕ್ಕಳಾಗಿರ್ಬೋದು ಹದಿನೆಂಟು ವರ್ಷ ಹತ್ತೊಂಬತ್ತು ವರ್ಷ ತುಂಬದ್ರೊಳಗಡೆ ಇವತ್ತು ಪ್ರೀತಿ ಪ್ರೇಮ ಅನ್ನೋ ಬಲೆಗೆಲ್ಲ ಬೀಳ್ತಾ ಇದ್ದಾರೆ. ಸೊ ಇದರಿಂದ ಏನಾಗ್ತಾ ಇದ್ದಾರೆ, ಹುಡ್ಗಂದಿನ ಹುಡುಗನಿಂದ ಆಗಿರ್ಬೋದು ಅಥವಾ ಹುಡುಗಿಯಿಂದ ಆಗಿರ್ಬೋದು ಸಮಸ್ಯೆಗಳಾಗಿ ಏನಾಗ್ತಾ ಇದ್ದಾರೆ ಇವತ್ತು ತಮ್ಮ ಜೀವನವನ್ನೇ ಅಂತ್ಯಗೊಳಿಸ್ಕೊಳ್ಳೋದಕ್ಕೆ ಸಾಗ್ತಾ ಇದ್ದಾರೆ. ಸೊ ನಾವು ಇದನ್ನು ನೋಡ್ಬೋದು ಇವತ್ತಿನ ದಿನ ಅತಿ ಹೆಚ್ಚಾಗಿ ಕಂಡುಬರ್ತಾ ಇರ್ತಕ್ಕಂಥ ಒಂದು ಕೇಸ್ ಇದು. ಅದಾದಮೇಲೆ ಹೆಲ್ತ್ ಇಶ್ಯೂಸ್ ಇವತ್ತು ತುಂಬ ಜನಗಳನ್ನ ನೋಡೋದಾದರೆ ಸರ್ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇದೆ. ಸೊ ಸರ್ ಮೊದಲು ನೀವು ನೋಡ್ತಾ ಇದ್ರಿ ನೂರು ವರ್ಷ ತೊಂಬತ್ತು ವರ್ಷ ಬದುಕ್ತಾ ಇದ್ರು, ವಿತೌಟ್ ಬಿ ಪಿ ಶುಗರ್ ಏನು ಇರ್ತಿರ್ಲಿಲ್ಲ ಸರ್, ತೊಂಬತ್ತು ವರ್ಷ ಆದರೂ ಬದುಕ್ತಾ ಇದ್ರು. ಇವತ್ತು ಹಂಗಲ್ಲ, ನಲ್ವತ್ತು ವರ್ಷ ಆದ್ರೇ ಶುಗರು ಬಿ ಪಿ ಎಲ್ಲ ಬರ್ತಾ ಇದೆ. ಮತ್ತು ಏನಾಗ್ತಿದೆ ಅಂದರೆ ಹೆಲ್ತ್ ಇಶ್ಯೂ ಅಂತಂದರೆ ಒಬ್ಬ ವ್ಯಕ್ತಿಗೆ ಈಗ ಐವತ್ತು ವರ್ಷಕ್ಕೇ ಏನೋ ಒಂದು ಕಾಯಿಲೆ ಬಂತು, ಕ್ಯಾನ್ಸರು ಅಥವಾ ಬೇರೆ ಏನೋ ಒಂದು ಟಿ ಬಿನೋ ಅಥವಾ ಇನ್ನೊಂದು ಕಾಯಿಲೆ ಬಂತು, ಅಥವಾ ವ್ಯಕ್ತಿಗೆ ಸ್ಟ್ರೋಕ್ ಆಯಿತು. ಆ ಸೊ ವ್ಯಕ್ತಿ ಮನೆಯಲ್ಲಿ ಏನು ಮಾಡೋಕ್ಕಾಗಲ್ಲ, ತನ್ನ ಬರೀ ದೈನಂದಿನ ಕೆಲಸಗಳನ್ನೇ ಸಹ ನಿರ್ವಹಿಸ್ಕೊಳ್ಳೋಕ್ಕಾಗೋದಿಲ್ಲ ಅಲ್ವಾ. ಈಗ ವ್ಯಕ್ತಿಗೆ ಸ್ಟ್ರೋಕ್ ಆಗಿದ್ರೆ ವ್ಯಕ್ತಿಗೆ ಎದ್ದೊಳಕ್ಕಾಗತ್ತಾ? ಬಾತ್ರೂಮ್ಗೆ ಹೋಗೋದಕ್ಕಾಗಲ್ಲ, ಸರಿಯಾಗಿ ಊಟ ಕೂಡ ಮಾಡೋದಕ್ಕೆ ಆಗೋದಿಲ್ಲ. ಸೊ ಆವಾಗ ವ್ಯಕ್ತಿ ಮನಸ್ಸಲ್ಲಿ ಏನು ಬರುತ್ತೆ ಅಂತಂದರೆ, ಸೊ ನನ್ನಿಂದ ಮನೆಯವ್ರಿಗೆಲ್ರಿಗೂ ತೊಂದರೆ ಆಗ್ತಾಯಿದೆ, ಸೊ ನಾನು ನಮ್ಮನೆಯವ್ರಿಗೆಲ್ಲ ಕಷ್ಟ ಕೊಡೋದ್ರ ಬದಲು ನಾನೇ ಆತ್ಮಹತ್ಯೆಗೆ ಶರಣಾಗಿ ನನ್ನ ಜೀವನವನ್ನು ಅಂತ್ಯಗೊಳಿಸ್ಕೊಂಡ್ರೆ ಅವರಾದರೂ ಚೆನ್ನಾಗಿರ್ತಾರೆ ಅಂತ ಮನೋಭಾವನೆಗಳು ತುಂಬ ಜನರ ಮನಸ್ಸಲ್ಲಿ ಇವತ್ತು ಏನಾಗ್ತಿದೆ ಸರ್, ಹುಟ್ಟುತ್ತಾ ಇದೆ. ಸೊ ಹಾಗಾಗಿ ಎಷ್ಟೋ ಜನ ಆರೋಗ್ಯ ಸಮಸ್ಯೆಗಳಿಂದನೇ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ನನ್ನಿಂದ ಬೇರೆಯವ್ರಿಗೆ ಹೊರೆಯಾಗದಿರಲಿ, ನನ್ನ ಮನೆಯವ್ರಿಗೆ ಹೊರೆಯಾಗದೇ ಇರಲಿ ಅನ್ನೋ ಒಂದು ಕಾರಣದಿಂದ ತುಂಬ ಜನ ಇವತ್ತು ಆತ್ಮಹತ್ಯೆಗೆ ಒಳಗಾಗ್ತಿದ್ದಾರೆ. ಇದನ್ನು ಒಂದು ನಾವು ಕಾರಣವನ್ನು ನಾವು ಮುಖ್ಯವಾಗಿ ನೋಡ್ಬೋದು.